ನಮಸ್ತೆ friends, welcome to my YouTube channel. Friends, ಇವತ್ತು ನಾನು ಕೆಲವೊಂದು ಕುಕ್ಕರ್ ಬಗೆಗಿನ ಕೆಲವೊಂದು ಮಾಹಿತಿನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೆಲ್ಲ ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಸಮೇತ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಫಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಕುಕ್ಕರಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಇವಾಗ ಕುಕ್ಕರಲ್ಲಿ ರೈಸ್ ಮಾಡ್ಕೊತೀವಲ್ವ, ಮಾಡ್ಕೊಳೋವಾಗ ಒಂದೆರಡು ಡ್ರಾಪ್ ಅದರಲ್ಲಿ ನಾವು ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡು ನಾವು ರೈಸ್ ಮಾಡ್ಕೊಳೋದ್ರಿಂದ, ನೋಡಿ ಒಂದೆರಡು ಡ್ರಾಪ್ ಹಾಕ್ಕೊತಾ ಇದ್ದೀನಿ ನಾನು. ಹಾಕ್ಕೊಂಡು ನಾವು ರೈಸ್ ಮಾಡೋದ್ರಿಂದ ಅನ್ನ ಅಂಟಂಟಾಗಲ್ಲ, ಒಂದಕ್ಕೊಂದು ಅಂಟ್ಕೊಳೋ ಚಾನ್ಸಸ್ ಇರಲ್ಲ ಫ್ರೆಂಡ್ಸ್. ಬೇಕಾದರೆ ಟ್ರೈ ಮಾಡಿ. ಟ್ರಿಕ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೋಡಿ, ಈ ಥರ ಕ್ಯಾಪ್ ಹಾಕ್ಕೊಂಡು ನಾನು ರೈಸ್ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಬ್ಬರು ಪ್ರತಿ ಸಲ ಮಾಡಿದಾಗೂ ನಾನು ಇದೇ ಪ್ರೊಸೆಸಿಂಗೇ ಮಾಡೋದು, ಬೇಕಾದರೆ ನೀವು ಟ್ರೈ ಮಾಡಿ. ಓಕೆ, ಇವಾಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಕುಕ್ಕರ್ ಬೆಲ್ಟ್ನ ನಾವು ಕೆಲವೊಂದು ಸಾರಿ ಕುಕ್ಕರಲ್ಲೇ ಬಿಟ್ಬಿಡ್ತೀವಿ. ಆ ಥರ ಯಾವತ್ತೂ ಮಾಡಬಾರ್ದು ಫ್ರೆಂಡ್ಸ್. ಇದು ಆದಷ್ಟು ನಾವು ಬೆಲ್ಟ್ನ ನೀರು ಹೋಗುವಂಥ ಇವಾಗ ಟ್ಯಾಪ್ ಇರುತ್ತಲ್ವ, ಪಾತ್ರೆ ತೊಳೆಯೋ ಟ್ಯಾಪು, ಅದರಲ್ಲಿ ಅದಕ್ಕೆ ತಗ್ಲಾಕಿದ್ರೂ ಆಗುತ್ತೆ ಕ್ಯಾ ನಲ್ಲಿಗೆ. ಇಲ್ಲಾಂದರೆ ನಾವು ಯೂಸ್ ಮಾಡೋವಾಗ ನೋಡಿ ಈ ಥರ ಎಕ್ಸ್ಪೆಂಡ್ ಮಾಡಿಬಿಟ್ಟು ನಾವು ಯೂಸ್ ಮಾಡಬೇಕು ಯಾವತ್ತೇ ಆಗಲಿ. ಈ ಥರ ಮಾಡೋದ್ರಿಂದ ಅದು ಹಾರ್ಡ್ ಆಗಿರುತ್ತಲ್ಲ, ಸ್ವಲ್ಪ ಸ್ಮೂತ್ ಆಗುತ್ತೆ. ಗಟ್ಟಿ ಆದರೆ ಏನಾಗುತ್ತೆ, ಕೆಲವೊಂದು ಸರಿ ಬ್ಲಾಸ್ಟ್ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಈ ಥರ ಕೈಯಲ್ಲಿ ಒಂದು ಸಾರಿ ಎಕ್ಸ್ಪೆಂಡ್ ಮಾಡಿಕೊಂಡು ಹಾಕ್ಕೊಳೋದ್ರಿಂದ ಕುಕ್ಕರು ಹಾಳಾಗಲ್ಲ, ಹಾಗೆ ಸ್ವಲ್ಪ ಸ್ಮೂತಾಗೂ ಆಗುತ್ತೆ ಫ್ರೆಂಡ್ಸ್. ಈ ಟಿಪ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಓಕೆ, ಇವಾಗ ಥರ್ಡ್ ಟಿಪ್ ನೋಡೋಣ. ನೋಡಿ, ನಾವು ಈ ಥರ ಕುಕ್ಕರ್ನ ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊತೀವಿ, ಬಟ್ ನಾವು ಈ ಹೋಲ್ಸ್ಗಳಲ್ಲಿ ಯಾವತ್ತೇ ಆಗಲಿ ನಾವು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್. ಇದು ತುಂಬಾ ಇಂಪಾರ್ಟೆಂಟು, ನಾವು ಕ್ಲೀನ್ ಮಾಡ್ಕೊಬೇಕಾಗಿರೋಂಥ ಇಂಪಾರ್ಟೆಂಟು ಮ್ಯಾಟ್ರ್ ಇದು. ನೋಡಿ, ನಾವು ಒಂದು ಸೂಜಿ ತೊಗೊಂಡಿದ್ದೀನಿ. ಸೂಜಿ ಸಹಾಯದಿಂದ ನಾನು ಆ ಹೋಲ್ಸ್ನ ಮೇಲೆ ಮತ್ತು ಒಳಗಡೆ ಇರುವಂಥ ಹೋಲ್ಸಲ್ಲಿರುವಂಥ ಫುಡ್ ಪಾರ್ಟಿಕಲ್ಸ್ನೆಲ್ಲ ರಿಮೂವ್ ಮಾಡ್ಕೊಬೇಕು. ಅಕಸ್ಮಾತ್ ಇದ್ದರೆ ಅದು ವಿಸಿಲ್ ಸರಿಯಾಗಿ ಬರಲ್ಲ, ಆವಾಗ ಊಟ ಮನ ಮಾಡಿರುವಂಥ ಫುಡ್ಡೆಲ್ಲ ಸೀದೋಗೋ ಚಾನ್ಸಸ್ ಇರುತ್ತೆ, ಹಾಗೆ ಬ್ಲ್ಯಾಸ್ಟ್ ಆಗೋ ಚಾನ್ಸಸ್ಸು ಇರುತ್ತೆ ಫ್ರೆಂಡ್ಸ್. ನೀರೆಲ್ಲ ಹಿಂಗೋಗಿ ನೋಡಿ, ನಾನು ನೀಟಾಗಿ ಅದರಲ್ಲಿರೋವಂಥ ಡಸ್ಟ್ನೆಲ್ಲ ರಿಮೂವ್ ಮಾಡ್ಕೋಬೇಕು ಫಸ್ಟು. ಅಕಸ್ಮಾತ್ ಇದ್ದರೆ ಆಚೆ ಬರುತ್ತೆ ಫ್ರೆಂಡ್ಸ್. ಈ ಥರ ಫಿಫ್ಟೀನ್ ಡೇಸ್ ಒನ್ಸ್ ನಾವು ಮಾಡ್ಕೊಂಡ್ಲೇಬೇಕು. ಈ ಥರ ಮಾಡ್ಕೊಳೋದ್ರಿಂದ ನಮ್ಮ ಕುಕ್ಕರ್ಗೆ ಏನೂ ತೊಂದರೆ ಆಗಲ್ಲ. ನೋಡ್ತಾ ಇರ್ಬೋದು ನೋಡಿ, ಅದರಲ್ಲಿ ಫುಡ್ ಪಾರ್ಟಿಕಲ್ಸ್ ಇದೆ ನೋಡಿ, ಸೊ ನೋಡ್ತಾ ಇರ್ಬೋದು ನೀವು. ನೋಡಿ, ಈ ಥರ ಇದ್ದೇ ಇರುತ್ತೆ. ನಾವು ಫಿಫ್ಟೀನ್ ಡೇಸ್ ಒಂದ್ಸಲ ನೀಟ್ ಮಂಗೆ ಈ ಥರ ರಿಮೂವ್ ಮಾಡ್ಕೊಂಡು ಒಂದು ಸೂಜಿ ಸಹಾಯದಿಂದ ಆಗಲಿ ರಿಮೂವ್ ಮಾಡ್ಕೊಳೋದ್ರಿಂದ ಕುಕ್ಕರ್ನ ಯಾವುದೇ ತೊಂದರೆ ಇಲ್ದಿರ ನಾವು ಯೂಸ್ ಮಾಡ್ಬೋದು. ಈ ಟಿಪ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ನೀವು ಈ ಥರ ಮಾಡ್ತಾಯಿದ್ರೆ ಫಿಫ್ಟೀನ್ ಡೇಸ್ ಒಂದ್ಸಲಿ ಪ್ಲೀಸ್ ಕ್ಲೀನ್ ಮಾಡ್ಕೊಳ್ಳಿ.
ಇವಾಗ ನೆಕ್ಸ್ಟ್ ಟಿಪ್ಪು ಏನು ಅಂತ ನೋಡೋಣ. ನೋಡಿ, ಕುಕ್ಕರ್ದು ಹ್ಯಾಂಡ್ಲು ಈ ಥರ ಲೂಸ್ ಆಗ್ತಾ ಇರುತ್ತೆ, ಕೆಲವೊಂದು ಸಾರಿ ಲೂಸ್ ಆಗ್ತಾ ಇರುತ್ತೆ. ನಾವು ಅಡುಗೆ ಮಾಡುವಾಗ ಬೈ ಚಾನ್ಸ್ ನಾವು ಬೇಗ ಇಳಿಸ್ಬೇಕು ಅಂದಾಗ ಅಕಸ್ಮಾತ್ ಇಳಿಸೋವಾಗ ಕೈ ಜಾರಿದ್ರೂ ಅದು ಲೂಸ್ ಆಗಿದ್ದರೆ ಅದು ಕಟ್ಟಾದರೆ ನಮ್ಮ ಮೇಲೆಲ್ಲ ಚೆಲ್ಕೊಳೋ ಚಾನ್ಸಸ್ ಇರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ನೋಡಿ ಫಸ್ಟು ಒಂದು ಸ್ಕ್ರೂ ಡ್ರೈವರಿಂದ ನಾನು ಆ ಸ್ಕ್ರೂನ ರಿಮೂವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸ್ಕ್ರೂ ನೀಟಾಗಿ ತೆಕ್ಕೊಂಬಿಡಬೇಕು. ತೆಕ್ ತೆಕ್ಕೊಂಡು ನೀಟಾಗಿ ಒಂದು ಸಾರಿ ವಾಶ್ ಮಾಡ್ಕೊಂಬರ್ತಾಯಿದ್ದೀನಿ. ವಾಶ್ ಮಾಡ್ಕೊಂಬಂದು ಇವಾಗ ಏನಪ್ಪ ಮಾಡಬೇಕು ಅಂತಂದರೆ ನೋಡಿ, ನಾವು ಎರಡು ರೀತಿಯಲ್ಲೂ ಇದನ್ನು ನಾವು ಮಾಡ್ಕೊಬೋದು. ನಾನು ಎರಡು ರೀತಿಯಲ್ಲೂ ತೋರಿಸ್ಕೊಡ್ತಾಯಿದ್ದೀನಿ. ಫಸ್ಟು ನೈಲ್ ಪಾಲಿಷ್ ಹಚ್ಚಿ ಫಿಕ್ಸ್ ಮಾಡಿಕೊಂಡ್ರು ನೀಟಾಗಿರುತ್ತೆ ಫ್ರೆಂಡ್ಸ್. ಇನ್ನೊಂದು ಮೆಥಡು ನಾವು ಮನೆಯಲ್ಲಿ ಯೂಸ್ ಮಾಡುವಂಥ ದಾರ ಫ್ರೆಂಡ್ಸ್. ಯಾವ ಕಲರ್ ಆದರೂ ಓಕೆ, ನಿಮ್ಮ ಮನೇಲಿ ಯಾವ ದಾರ ಇದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಮನೇಲಿ ಬಟ್ಟೆ ಹೊಲಿತೀವಲ್ವ ಆ ದಾರ, ದಾರನ ಒಂದು ಒಂದು ಲೇಯರ್ನ ಈ ಥರ ನಾವು ಸುತ್ಕೊಬೇಕಾಗುತ್ತೆ. ಜಾಸ್ತಿ ಸುತ್ತಕ್ಕೆ ಹೋಗಬೇಡಿ, ಜಾಸ್ತಿ ಸುತ್ತಿದ್ರೆ ಮತ್ತೆ ಟೈಟ್ ಆಗಿಬಿಡುತ್ತೆ, ನಾವು ಮತ್ತೆ ಸ್ಕ್ರೂ ಟೈಟ್ ಮಾಡೋಕ್ಕಾಗಲ್ಲ. ನೋಡಿ, ಇವಾಗ ನಾನು ಸುತ್ಕೊಂಡಿದ್ದೀನಿ, ಒಂದು ಒಂದು ಲೇಯರ್ ಮಾತ್ರ ನಾನು ಸುತ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ ಟೈಟ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ಲೂಸ್ ಇತ್ತು ಆವಾಗ, ಇವಾಗ ಎಷ್ಟು ಟೈಟ್ ಆಗುತ್ತೆ ಅಂತ ನೀವೇ ನೋಡ್ಬೋದು. ನೋಡಿ, ಮೇಲೆ ಸ್ವಲ್ಪ ದಾರ ಕಾಣ್ತಾ ಇದೆ, ಓಕೆ ಪರವಾಗಿಲ್ಲ, ಏನಾಗಲ್ಲ. ನೋಡಿ, ಇವಾಗ ನೋಡ್ತಾ ಇರ್ಬೋದು ಟೈಟ್ ಮಾಡಿದ್ದೀನಿ ನಾನು. ನೋಡಿ, ಅವಾಗ ಎಷ್ಟು ಲೂಸ್ ಇತ್ತು. ನೋಡಿ, ನಾವು ಈ ಥರ ಮಾಡ್ಕೊಳೋದ್ರಿಂದ ನಾವು ಅಂಗಡಿಗೆ ಹೋಗಿ ರೆಡಿ ಮಾಡಿಸ್ಕೊಳೋ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ನಾವು ಯೂಸ್ ಮಾಡ್ಕೊಬೋದು. ಈಗ ನೆಕ್ಸ್ಟ್ ಟಿಪ್ಪು ಏನು ಅಂತ ನೋಡೋಣ. ನೋಡಿ, ಗ್ಯಾಸ್ಕೆಟು ಇವಾಗ ಕುಕ್ಕರ್ ನಾವು ಅಡುಗೆ ಮಾಡುವಾಗ ಮೇಲೆ ನೀರೆಲ್ಲ ಆಚೆ ಬರೋ ಚಾನ್ಸಸ್ಸು ತುಂಬಾ ಇರುತ್ತೆ. ಸ್ವಲ್ಪ ನೀರು ಹಾಕಿದ್ರೂ ಆಚೆ ಬರುತ್ತಲ್ಲ ಫ್ರೆಂಡ್ಸ್, ಆ ಥರ ಆಗಬಾರ್ದು ಅಂತಂದರೆ ಕೆಲವೊಂದು ಸಾರಿ ನೋಡಿ ಈ ಥರ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ನೋಡಿ, ಕುಕ್ಕಿಂಗ್ ಆಯಿಲ್ ಆಗಲಿ ಇಲ್ಲ ಕೋಕೋನಟ್ ಆಗಲಿ ಎರಡ ಎರಡಲ್ಲಿ ಯಾವುದಾದ್ರೂ ಓಕೆ. ಇದ್ರ ಸ್ವಲ್ಪ ಆಯಿಲ್ನ ಬೆಲ್ಟ್ಗೂ ಮತ್ತು ಅದಕ್ಕೆರಡಕ್ಕೂ ಸ್ವಲ್ಪ ಹಚ್ಕೊಂಡು ನಾವು ಕುಕ್ ಮಾಡೋದ್ರಿಂದ ನೀರು ಆಚೆ ಬರೋ ಚಾನ್ಸಸ್ ಇರಲ್ಲ ಫ್ರೆಂಡ್ಸ್. ಬೇಕಾದರೆ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಈ ಕುಕ್ಕರ್ ಬಗೆಗಿನ ಉಪಯುಕ್ತ ಮಾಹಿತಿಗಳು ನಿಮಗೆ ಏನ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ಮುಂದೆ ಇನ್ನೂ ಒಳ್ಳೆಯ ಕಂಟೆಂಟ್ ನಿಮ್ಗೆ ಕೊಡ್ತೀನಿ ಫ್ರೆಂಡ್ಸ್. Thank you.